ಇನ್ನು ನಮ್ಮ ಜೊತೆ ಮಾತಾಡೋದಕ್ಕೆ ಕೆ ಎಸ್ ಈಶ್ವರಪ್ಪನವರೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ತೆ ಅಪ್ಪ, ನಮಸ್ತೆ.
ಬಹಳ ನೋವಾಗಿದೆ, ಬಹಳ ಆಘಾತ ಆಗಿದೆ ಭೈರಪ್ಪನವರ ನಿಧನ, ಎಸ್ ಎಲ್ ಭೈರಪ್ಪನವರ ನಿಧನ. ತಾವು ಹೇಗೆ ದುಃಖಿತರಾಗಿದ್ದೀರಿ ಸರ್ ಅವರ ನಿಧನ ವಾರ್ತೆ ಕೇಳಿ?
ಎಸ್ ಎಲ್ ಭೈರಪ್ಪನವರು ಕೇವಲ ಒಬ್ಬ ವ್ಯಕ್ತಿಯಾಗಿರ್ಲಿಲ್ಲ, ರಾಷ್ಟ್ರ ಮಟ್ಟದ ಒಬ್ಬ ಚಿಂತಕರು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಯಾರೋ ಕೆಲವರು
ಹ್ಮ್
ನಾವು ಚಿಂತಕರು ಅಂತಂತಂತ ದೇಶ ಧರ್ಮ ಎಲ್ಲವನ್ನ
ಹ್ಮ್
ಟೀಕೆ ಮಾಡೋದ್ರಲ್ಲಿ ನಾವು ಚಿಂತಕರು ಅನ್ನೋದು ತೋರಿಸಂತ ಪ್ರಯತ್ನ ನಡೆಸ್ತಾರೆ.
ಹ್ಮ್
ಆದ್ರೆ ಎಸ್ ಎಲ್ ಭೈರಪ್ಪನವರು ಅವ್ರ ಚಿಂತನೆ ಧರ್ಮವನ್ನು ಉಳಿಸ್ಬೇಕು, ದೇಶವನ್ನು ಉಳಿಸ್ಬೇಕು ಅನ್ನೋಂತ ಚಿಂತಕರಲ್ಲಿ ಅಗ್ರಗಣ್ಯರವರು.
ಹ್ಮ್ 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 ಹ್ಮ್
ಅವರು ಪುಸ್ತಕಗಳು ಒಂದೊಂದೇ ಪುಸ್ತಕಗಳು ತೆಗೆದಂತ ಸಂದರ್ಭದಲ್ಲಿ ಓದಂತ ವ್ಯಕ್ತಿಗಳಿಗೆ ಮೊದಲನೇ ಸಾಲು ಓದ್ರೆ ಪುಸ್ತಕ ಮುಗಿಯೋ ತನಕ ಕೂಡ ಓದ್ಲೇಬೇಕು ಅನ್ಸುತ್ತೆ.
ಹ್ಮ್ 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 ಹ್ಮ್
ಮತ್ತು ಓದದಂತವ್ರು, ಪುಸ್ತಕಗಳು ಓದಂತವ್ರು ಅವರು ಕೂಡ ರಾಷ್ಟ್ರದ ಬಗ್ಗೆ ಗಮನ ಹರಿಸ್ಬೇಕು, ಧರ್ಮದ ಬಗ್ಗೆ ಗಮನ ಹರಿಸ್ಬೇಕು, ವೈಯಕ್ತಿಕವಾಗಿ ನಾನೇನಾದ್ರು ಕೂಡ ಈ ದೇಶಕ್ಕೆ ಧರ್ಮಕ್ಕೆ ಮಾಡಬೇಕು ಅನ್ನಂತ ಚಿಂತನೆ ಬರುವಂತ ರೀತಿಯಲ್ಲಿ, ಅಂದ್ರೆ ಓದುಗರನ್ನು ಕೂಡ ಚಿಂತಕರ ಚಿಂತಕರಾಗಿ ಮಾಡೋ ದಿಕ್ಕಿನಲ್ಲಿ ಯಶಸ್ವಿ ಆದಂತ ಕೆಲವೇ ವ್ಯಕ್ತಿಗಳು ಎಸ್ ಎಲ್ ಭೈರಪ್ಪನವರೊಬ್ಬರು.
ಹ್ಮ್ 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 ಹೌದು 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 ಹೌದು.
ಅಂತ ಭೈರಪ್ಪನವರು ಇವತ್ತಿಲ್ಲ ಅಂತಂದ್ರೆ ತಕ್ಷಣ ನಾವು ನಂಬಕ್ಕೂ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಭೈರಪ್ಪನವರು ಅಂದ ತಕ್ಷಣ ಸ್ವಾಭಾವಿಕವಾಗಿ ಅವ್ರನ್ನ ಒಂದ್ ರೀತಿ ಪ್ರಾರಂಭದಲ್ಲಿ ಅವ್ರನ್ನ ಬಲಪಂಥೀಯರು ಅನ್ನಂತ ಯೋಚನೆಗಳು ಮಾಡಿದ್ರು ಅವರು ಅನೇಕರು.
ಹ್ಮ್ ಹ್ಮ್
ಆದ್ರೆ ಅವ್ರ ಬಲಪಂಥೀಯರು ಎಡಪಂಥೀಯರು ಅಷ್ಟೇ ಅಲ್ಲ, ಅವ್ರು ರಾಷ್ಟ್ರವಾದಿಗಳು ಅನ್ನೋದನ್ನ ಅವರ ಒಂದೊಂದೇ ಪುಸ್ತಕದಲ್ಲಿ ನೋಡ್ತಾ ಹೋಗ್ಬೋದು.
ಹ್ಮ್ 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 ಹ್ಮ್
ನಾವು ಶಿವಮೊಗ್ಗದಲ್ಲಿ ಶ್ರೀಗಂಧ ಸಂಸ್ಥೆ ಮುಖಾಂತರ ಅನೇಕ ಬಾರಿ ಶಿವಮೊಗ್ಗಕ್ಕೆ ಅವ್ರು ಕರೆಸಿದ್ವಿ.
ಹಾ
ನಾವು ಕರೆದಂತ ಸಂದರ್ಭದಲ್ಲಿ ಅವ್ರು ಹೇಳೋರು, ದೊಡ್ಡ ದೊಡ್ಡ ಸಭೆಗಿಂತನೂ ನನಗೆ ಆಯ್ದ ವ್ಯಕ್ತಿಗಳ ಜೊತೆಗೆ ನನಗೆ ಸಭೆ ವ್ಯವಸ್ಥೆ ಮಾಡ್ರಪ್ಪ ಅಂತ.
ಹಾ ಹ್ಮ್ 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 ಹ್ಮ್
ಆಯ್ದ ವ್ಯಕ್ತಿಗಳ ಹತ್ರ ಅವ್ರ ಜೊತೆ ಒಂದು ಇಪ್ಪತ್ತು ಜನ ಮೂವತ್ತು ಜನ, ಬಹಳ ಜಾಸ್ತಿ ಅಂದ್ರೆ ಒಂದು ಇನ್ನೂರು ಜನ ತನಕನೂ ಕೂಡ ಅವ್ರ ಜೊತೆಗೆ ನಾವು ಐದು ಬಾರಿಗೆ ಇಲ್ಲಿ ಸಭೆಗಳ ವ್ಯವಸ್ಥೆ ಮಾಡಿದ್ವಿ ಶ್ರೀಗಂಧ ಸಂಸ್ಥೆಯಿಂದ.
ಹ್ಮ್ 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 ಹ್ಮ್
ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸಲ್ಲಿರುವಂತಹ ಗೊಂದಲವನ್ನ ಪ್ರಶ್ನೆಗಳು ಕೇಳಿದಾಗ ಚಿಟಿಗೆ ಎಣಿಸೋದ್ರಲ್ಲೇ ಅವರು ಆ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಟ್ಟಂತ ಒಬ್ಬ ರಾಷ್ಟ್ರ ರಾಷ್ಟ್ರಭಕ್ತ ವ್ಯಕ್ತಿನ ಇವತ್ತು ನಾವು ಕಳ್ಕೊಂಡ್ವಿ ಅಂತ ತುಂಬಾ ನೋವಾಗ್ತಾ ಇದೆ ನನಗೆ.
ಹ್ಮ್ ಹ್ಮ್ ಹೌದು ಹೌದು ಹ್ಮ್ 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 ಕೇವಲ ಸಾಹಿತ್ಯಿಕ ಕ್ಷೇತ್ರ ಮಾತ್ರ ಅಲ್ಲ, ನೀವು ಹೇಳ್ದಂಗೆ ಅವರ ಅವರ ಸೇವೆ ಇದೆಯಲ್ಲ ಇಡೀ ದೇಶಕ್ಕೆ ಒಪ್ಪಿತ ಸರ್.
ನಿಜ ನಿಜ ನಿಜ.
ಹೌದು ಹೌದು. ಹ್ಮ್
ರಾಷ್ಟ್ರ ಇವತ್ತು ಒಬ್ಬ ರಾಷ್ಟ್ರೀಯ ಚಿಂತನೆ ಮಾಡಂತ ಚಿಂತಕನ ಭಾರತ್ ಮಾತೆ ಕಳ್ಕೊಂಡ್ಲಲ್ಲ ಅಂತ ನೋವು ನಮ್ಮೆಲ್ಲರಿಗೂ ಇದೆ.
ಹೌದು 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 ಹೌದು. ಹ್ಮ್ ಚಿಂತಕರು ಅಂತ ಹೇಳಿದ್ರೆ ನಾನಾ ರೀತಿಯಲ್ಲಿ ದೇಶದ ಬಗ್ಗೆ ಅಥವಾ ಅವರ ಸೈದ್ಧಾಂತಿಕವಾದಂತಹ ನಿಲುವುಗಳ ಮೂಲಕವೇ ಒಂದು ಇರುಸು ಮುರುಸು ತರುವಂತ ಇಂಥ ಸಮಯದಲ್ಲಿ ರಾಷ್ಟ್ರಭಕ್ತಿಯನ್ನ ಮೆರೆದಂತ ಒಬ್ಬ ಮೇರು ವ್ಯಕ್ತಿತ್ವದ ಸಾಹಿತಿ ಸರ್ ಇವರು.
ನಿಜ. ಯಾಕಂದ್ರೆ ಅವ್ರನ್ನ ಬಹಳ ಹಗುರವಾಗಿ ಕಾಣ್ತಾ ಇದ್ರು ಅವ್ರ ಎಸ್ ಎಲ್ ಭೈರಪ್ಪನವ್ರ ಪ್ರಾರಂಭದಲ್ಲಿ ಕೆಲವು ವ್ಯಕ್ತಿಗಳು.
ಹ್ಮ್ ಹೌದು ಹೌದು.
ಆದ್ರೆ ಅವ್ರು ಯಾರು ಈ ಲೆಕ್ಕದಲ್ಲೇ ಇಟ್ಕೊಳ್ಳದೇನೆ ಅವ್ರ ಸಿದ್ಧಾಂತವನ್ನ ಕೊನೇ ತನಕನೂ ಕೂಡ ಕಾಪಾಡ್ಕೊಂಡ್ ಬಂದಂತ ಒಬ್ಬ ವಿಶೇಷವಾದ ವ್ಯಕ್ತಿ.
ಹ್ಮ್ ಹೌದು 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 ಹೌದು. ಸಿದ್ಧಾಂತಕ್ಕೆ ಎಂಥದ್ದೇ ವಿರೋಧ ಇದ್ರು ಅಥವಾ ಎಂಥದ್ದೇ ಅಪಸ್ವರಗಳಿದ್ರು ಕೂಡ ಕೊನೆಯವರೆಗೂ ಕೂಡ ಅವರ ಬರಹದ ಮೂಲಕ ತನ್ನ ಸೈದ್ಧಾಂತಿಕ ನಿಲುವನ್ನ ಎಂದೂ ಬಿಟ್ಟುಕೊಟ್ಟವರಲ್ಲ. ಇನ್ಯಾರಿಗೋ ಇದರಿಂದ ಇನ್ಯಾರಿಗೋ ಇದರನ್ನ ಮೆಚ್ಚಿಸಬೇಕು ಅಥವಾ ಮತ್ತೊಂದು ಅನ್ನೋ ಉದ್ದೇಶ ಅವರದ್ದಿರಲಿಲ್ಲ. ಅವರ ಸಿದ್ಧಾಂತ ಬಹಳ ಸ್ಪಷ್ಟವಾಗಿತ್ತು, ಕಡ್ಡಿ ತುಂಡಾದಂತಿತ್ತು ಸರ್.
ನಿಜ ನಿಜ.
ಇನ್ನು ನಮ್ಮ ಜೊತೆ ಮಾತಾಡೋದಕ್ಕೆ ಕೆ ಎಸ್ ಈಶ್ವರಪ್ಪನವರೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ.
ಬಹಳ ನೋವಾಗಿದೆ, ಬಹಳ ಆಘಾತ ಆಗಿದೆ ಭೈರಪ್ಪನವರ ನಿಧನ, ಎಸ್ ಎಲ್ ಭೈರಪ್ಪನವರ ನಿಧನ. ತಾವು ಹೇಗೆ ದುಃಖಿತರಾಗಿದ್ದೀರಿ ಸರ್ ಅವರ ನಿಧನ ವಾರ್ತೆ ಕೇಳಿ?
ಎಸ್ ಎಲ್ ಭೈರಪ್ಪನವರು ಕೇವಲ ಒಬ್ಬ ವ್ಯಕ್ತಿಯಾಗಿರ್ಲಿಲ್ಲ, ರಾಷ್ಟ್ರ ಮಟ್ಟದ ಒಬ್ಬ ಚಿಂತಕರು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಯಾರೋ ಕೆಲವರು ನಾವು ಚಿಂತಕರು ಅಂತಂತಂತ ದೇಶ ಧರ್ಮ ಎಲ್ಲವನ್ನ ಟೀಕೆ ಮಾಡೋದ್ರಲ್ಲಿ ನಾವು ಚಿಂತಕರು ಅನ್ನೋದು ತೋರಿಸಂತ ಪ್ರಯತ್ನ ನಡೆಸ್ತಾರೆ. ಆದ್ರೆ ಎಸ್ ಎಲ್ ಭೈರಪ್ಪನವರು ಅವ್ರ ಚಿಂತನೆ ಧರ್ಮವನ್ನು ಉಳಿಸ್ಬೇಕು, ದೇಶವನ್ನು ಉಳಿಸ್ಬೇಕು ಅನ್ನೋಂತ ಚಿಂತಕರಲ್ಲಿ ಅಗ್ರಗಣ್ಯರವರು. ಅವರು ಪುಸ್ತಕಗಳು ಒಂದೊಂದೇ ಪುಸ್ತಕಗಳು ತೆಗೆದಂತ ಸಂದರ್ಭದಲ್ಲಿ ಓದಂತ ವ್ಯಕ್ತಿಗಳಿಗೆ ಮೊದಲನೇ ಸಾಲು ಓದ್ರೆ ಪುಸ್ತಕ ಮುಗಿಯೋ ತನಕ ಕೂಡ ಓದ್ಲೇಬೇಕು ಅನ್ಸುತ್ತೆ. ಮತ್ತು ಓದದಂತವ್ರು, ಪುಸ್ತಕಗಳು ಓದಂತವ್ರು ಅವರು ಕೂಡ ರಾಷ್ಟ್ರದ ಬಗ್ಗೆ ಗಮನ ಹರಿಸ್ಬೇಕು, ಧರ್ಮದ ಬಗ್ಗೆ ಗಮನ ಹರಿಸ್ಬೇಕು, ವೈಯಕ್ತಿಕವಾಗಿ ನಾನೇನಾದ್ರು ಕೂಡ ಈ ದೇಶಕ್ಕೆ ಧರ್ಮಕ್ಕೆ ಮಾಡಬೇಕು ಅನ್ನಂತ ಚಿಂತನೆ ಬರುವಂತ ರೀತಿಯಲ್ಲಿ, ಅಂದ್ರೆ ಓದುಗರನ್ನು ಕೂಡ ಚಿಂತಕರ ಚಿಂತಕರಾಗಿ ಮಾಡೋ ದಿಕ್ಕಿನಲ್ಲಿ ಯಶಸ್ವಿ ಆದಂತ ಕೆಲವೇ ವ್ಯಕ್ತಿಗಳು ಎಸ್ ಎಲ್ ಭೈರಪ್ಪನವರೊಬ್ರು.
ಹೌದು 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 ಹೌದು.
ಅಂತ ಭೈರಪ್ಪನವರು ಇವತ್ತಿಲ್ಲ ಅಂತಂದ್ರೆ ತಕ್ಷಣ ನಾವು ನಂಬಕ್ಕೂ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಭೈರಪ್ಪನವರು ಅಂದ ತಕ್ಷಣ ಸ್ವಾಭಾವಿಕವಾಗಿ ಅವ್ರನ್ನ ಒಂದ್ ರೀತಿ ಪ್ರಾರಂಭದಲ್ಲಿ ಅವ್ರನ್ನ ಬಲಪಂಥೀಯರು ಅನ್ನಂತ ಯೋಚನೆಗಳು ಮಾಡಿದ್ರು ಅವರು ಅನೇಕರು. ಆದ್ರೆ ಅವ್ರ ಬಲಪಂಥೀಯರು ಎಡಪಂಥೀಯರು ಅಷ್ಟೇ ಅಲ್ಲ, ಅವ್ರು ರಾಷ್ಟ್ರವಾದಿಗಳು ಅನ್ನೋದನ್ನ ಅವರ ಒಂದೊಂದೇ ಪುಸ್ತಕದಲ್ಲಿ ನೋಡ್ತಾ ಹೋಗ್ಬೋದು.
ನಾವು ಶಿವಮೊಗ್ಗದಲ್ಲಿ ಶ್ರೀಗಂಧ ಸಂಸ್ಥೆ ಮುಖಾಂತರ ಅನೇಕ ಬಾರಿ ಶಿವಮೊಗ್ಗಕ್ಕೆ ಅವ್ರು ಕರೆಸಿದ್ವಿ. ನಾವು ಕರೆದಂತ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ದೊಡ್ಡ ದೊಡ್ಡ ಸಭೆಗಿಂತನೂ ನನಗೆ ಆಯ್ದ ವ್ಯಕ್ತಿಗಳ ಜೊತೆಗೆ ನನಗೆ ಸಭೆ ವ್ಯವಸ್ಥೆ ಮಾಡ್ರಪ್ಪ ಅಂತ. ಆಯ್ದ ವ್ಯಕ್ತಿಗಳ ಹತ್ರ ಅವ್ರ ಜೊತೆ ಒಂದು ಇಪ್ಪತ್ತು ಜನ, ಮೂವತ್ತು ಜನ, ಬಹಳ ಜಾಸ್ತಿ ಅಂದ್ರೆ ಒಂದು ಇನ್ನೂರು ಜನ ತನಕನೂ ಕೂಡ ಅವ್ರ ಜೊತೆಗೆ ನಾವು ಐದು ಬಾರಿಗೆ ಇಲ್ಲಿ ಸಭೆಗಳ ವ್ಯವಸ್ಥೆ ಮಾಡಿದ್ವಿ ಶ್ರೀಗಂಧ ಸಂಸ್ಥೆಯಿಂದ. ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸಲ್ಲಿರುವಂತಹ ಗೊಂದಲವನ್ನ ಪ್ರಶ್ನೆಗಳು ಕೇಳಿದಾಗ ಚಿಟಿಗೆ ಎಣಿಸೋದ್ರಲ್ಲೇ ಅವರು ಆ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಟ್ಟಂತ ಒಬ್ಬ ರಾಷ್ಟ್ರ ರಾಷ್ಟ್ರಭಕ್ತ ವ್ಯಕ್ತಿನ ಇವತ್ತು ನಾವು ಕಳ್ಕೊಂಡ್ವಿ ಅಂತ ತುಂಬಾ ನೋವಾಗ್ತಾ ಇದೆ.
ಹ್ಮ್ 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 ಕೇವಲ ಸಾಹಿತ್ಯಿಕ ಕ್ಷೇತ್ರ ಮಾತ್ರ ಅಲ್ಲ, ನೀವು ಹೇಳ್ದಂಗೆ ಅವರ ಅವರ ಸೇವೆ ಇದೆಯಲ್ಲ ಇಡೀ ದೇಶಕ್ಕೆ ಒಪ್ಪಿತ ಸರ್.
ನಿಜ ನಿಜ ನಿಜ.
ಹೌದು ಹೌದು.
ರಾಷ್ಟ್ರ ಇವತ್ತು ಒಬ್ಬ ರಾಷ್ಟ್ರೀಯ ಚಿಂತನೆ ಮಾಡಂತ ಚಿಂತಕನ ಭಾರತ್ ಮಾತೆ ಕಳ್ಕೊಂಡ್ಲಲ್ಲ ಅಂತ ನೋವು ನಮ್ಮೆಲ್ಲರಿಗೂ ಇದೆ.
ಹೌದು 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 ಹೌದು. ಹ್ಮ್ ಚಿಂತಕರು ಅಂತ ಹೇಳಿದ್ರೆ ನಾನಾ ರೀತಿಯಲ್ಲಿ ದೇಶದ ಬಗ್ಗೆ ಅಥವಾ ಅವರ ಸೈದ್ಧಾಂತಿಕವಾದಂತಹ ನಿಲುವುಗಳ ಮೂಲಕವೇ ಒಂದು ಇರುಸು ಮುರುಸು ತರುವಂತ ಇಂಥ ಸಮಯದಲ್ಲಿ ರಾಷ್ಟ್ರಭಕ್ತಿಯನ್ನ ಮೆರೆದಂತ ಒಬ್ಬ ಮೇರು ವ್ಯಕ್ತಿತ್ವದ ಸಾಹಿತಿ ಸರ್ ಇವರು.
ನಿಜ. ಯಾಕಂದ್ರೆ ಅವ್ರನ್ನ ಬಹಳ ಹಗುರವಾಗಿ ಕಾಣ್ತಾ ಇದ್ರು ಅವ್ರ ಎಸ್ ಎಲ್ ಭೈರಪ್ಪನವ್ರ ಪ್ರಾರಂಭದಲ್ಲಿ ಕೆಲವು ವ್ಯಕ್ತಿಗಳು.
ಹೌದು ಹೌದು.
ಆದ್ರೆ ಅವ್ರು ಯಾರು ಈ ಲೆಕ್ಕದಲ್ಲೇ ಇಟ್ಕೊಳ್ಳದೇನೆ ಅವ್ರ ಸಿದ್ಧಾಂತವನ್ನ ಕೊನೇ ತನಕನೂ ಕೂಡ ಕಾಪಾಡ್ಕೊಂಡ್ ಬಂದಂತ ಒಬ್ಬ ವಿಶೇಷವಾದ ವ್ಯಕ್ತಿ.
ಹೌದು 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 ಹೌದು. ಸಿದ್ಧಾಂತಕ್ಕೆ ಎಂಥದ್ದೇ ವಿರೋಧ ಇದ್ರು ಅಥವಾ ಎಂಥದ್ದೇ ಅಪಸ್ವರಗಳಿದ್ರು ಕೂಡ ಕೊನೆಯವರೆಗೂ ಕೂಡ ಅವರ ಬರಹದ ಮೂಲಕ ತನ್ನ ಸೈದ್ಧಾಂತಿಕ ನಿಲುವನ್ನ ಎಂದೂ ಬಿಟ್ಟುಕೊಟ್ಟವರಲ್ಲ. ಇನ್ಯಾರಿಗೋ ಇದರಿಂದ ಇನ್ಯಾರಿಗೋ ಇದರನ್ನ ಮೆಚ್ಚಿಸಬೇಕು ಅಥವಾ ಮತ್ತೊಂದು ಅನ್ನೋ ಉದ್ದೇಶ ಅವರದ್ದಿರಲಿಲ್ಲ. ಅವರ ಸಿದ್ಧಾಂತ ಬಹಳ ಸ್ಪಷ್ಟವಾಗಿತ್ತು, ಕಡ್ಡಿ ತುಂಡಾದಂತಿತ್ತು ಸರ್.
ನಿಜ ನಿಜ.
ಹೌದು ಹೌದು ಹೌದು.